ಹುಬ್ಬಳ್ಳಿಯಲ್ಲಿ ಮೊನ್ನೆ ರಾತ್ರಿ ನಡೆದಂತಹ ಗಲಭೆಗೆ ಪ್ರಚೋದನೆ ಕೊಟ್ಟವರು ಯಾರು? ಯಾವ ಕಾರಣಕ್ಕಾಗಿ ಈ ಒಂದು ಗಲಾಟೆ ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯಿತು? ಅದರಲ್ಲೂ ಅಷ್ಟು ಜನ ಸೇರೋದಕ್ಕೆ ಏನ್ ಕಾರಣ? ಯಾರು ಸೇರಿಸಿದ್ರು? ಇವೆಲ್ಲದನ್ನ ನಾವು ನೋಡ್ತಾ ಹೋದ್ರೆ ಧರ್ಮ ಗುರುವಿನಿಂದಲೇ ಗಲಭೆಗೆ ಪ್ರಚೋದನೆ ಸಿಕ್ತಾ? ಪೊಲೀಸ್ ಕಮಿಷನರ್ ಕಾರ್ ಮೇಲೆ ಹತ್ತಿ ಪ್ರಚೋದನೆಯನ್ನ ಮಾಡ್ಲಾಯ್ತಾ? ಕಮಿಷನರ್ ಇನೋವಾ ಕಾರ್ ಮೇಲೆ ಹತ್ತಿದ್ದು ಮೌಲ್ವಿ. ಹುಬ್ಬಳ್ಳಿಯ ದರ್ಗಾ ಒಂದರ ಮೌಲ್ವಿ ಈಗ ಪರಾರಿ ಆಗಿದ್ದಾರೆ. ಕಾರ್ ಮೇಲೆ ನಿಂತೆ ಪ್ರಚೋದನೆಯನ್ನ ಮಾಡಿದ್ರು ಇದೇ ಮೌಲ್ವಿ. ಹುಬ್ಬಳ್ಳಿಯ ಗಲಭೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗೋದಿಕ್ಕೆ ಈ ಮೌಲ್ವಿಯೇ ಮಾಸ್ಟರ್ ಮೈಂಡ್. ಮೌಲ್ವಿ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ ಪೊಲೀಸರು. ನಾಪತ್ತೆಯಾಗಿದ್ದಾರೆ ಮೌಲ್ವಿ. ಆ ಮೌಲ್ವಿಗಾಗಿ ಈಗ ಪೊಲೀಸರು ಹುಡುಕಾಟವನ್ನ ಮಾಡುತ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ನಿನ್ನೆ ಕೂಡ ನಾವು ಈ ಒಂದು ದೃಶ್ಯವನ್ನ ತೋರಿಸ್ತಾ ಇದ್ವಿ, ಯಾವ ರೀತಿಯಾಗಿ ಅಲ್ಲಿ ಸ್ಟೇಷನ್ನ ಮುಂಭಾಗದಲ್ಲಿ ದೊಡ್ಡ ಮಟ್ಟದ ಒಂದು ಗಲಾಟೆ ನಡೆಯೋದಕ್ಕೆ ಕಾರಣ ಆಯ್ತು ಅನ್ನೋದನ್ನ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಆ ಮೌಲ್ವಿ ಮಾಡಿದಂತಹ ಮಾತು, ಹೇಳಿದಂತಹ ಭಾಷಣ ಅದುವೇ ಇಷ್ಟು ದೊಡ್ಡ ಮಟ್ಟದ ಗಲಾಟೆಗೆ ಕಾರಣ ಆಗಿದೆ. ಗಲಭೆಗೆ ಕಾರಣ ಯಾರು? ಯಾವ ಕಾರಣಕ್ಕಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಗಲಾಟೆ ನಡೆಯಿತು? ಯಾರು ಪ್ರಚೋದನೆ ಕೊಟ್ರು ಅಂತ ನೋಡ್ತಾ ಹೋದ್ರೆ ಪೊಲೀಸರೀಗ ಹುಡುಕಾಟವನ್ನ ಮಾಡ್ತಾ ಇರೋದು ಆ ಒಂದು ಪೊಲೀಸ್ ಕಮಿಷನರ್ ಅವರ ಕಾರ್ ಮೇಲೆ ಹತ್ತಿ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದಂತಹ ಮೌಲ್ವಿಯನ್ನ, ದರ್ಗಾದ ಮೌಲ್ವಿಯನ್ನ ಈಗ ಪೊಲೀಸರು ಹುಡುಕ್ತಾ ಇದ್ದಾರೆ. ಯಾಕಂದ್ರೆ ಆತ ಮಾಡಿದಂತಹ ಆ ಒಂದು ಭಾಷಣವೇ ಅಲ್ಲಿದ್ದಂತಹ ಜನ ಉದ್ವಿಗ್ನಗೊಳ್ಳೋದಿಕ್ಕೆ, ಉದ್ರಿಕ್ತರಾಗೋದಿಕ್ಕೆ ಕಾರಣ ಆಗಿದ್ದು, ಆ ಮೌಲ್ವಿ ಈಗ ಇಲ್ಲ, ನಾಪತ್ತೆಯಾಗಿದ್ದಾರೆ. ಆತನಿಗಾಗಿ ಕೂಡ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಗಲಭೆಗೆ ಪ್ರಚೋದನೆಯನ್ನ ಕೊಟ್ಟಿದ್ದು ಹಾಗಾದ್ರೆ ಆ ಮೌಲ್ವಿಯ ಅಂತ ಹೇಳಿ ಈಗಾಗ್ಲೇ ಪೊಲೀಸರು ಹುಡುಕಾಟವನ್ನ ಮಾಡ್ತಿದ್ದಾರೆ. ಮೌಲ್ವಿಗಾಗಿ ಪೊಲೀಸರು ಈಗ ಎಲ್ಲಾ ಕಡೆ ತಲಾಶನ್ನ ಮಾಡ್ತಾ ಇದ್ದು, ಧರ್ಮ ಗುರುವಿನಿಂದಲೇ ಗಲಭೆಗೆ ಪ್ರಚೋದನೆ ಸಿಕ್ತಾ ಹಾಗಾದ್ರೆ? ಯಾಕಂದ್ರೆ ಒಂದಷ್ಟು ಹೇಳ್ತಾ ಇದ್ರು, ಕೆಲವರು ಹೇಳ್ತಾ ಇದ್ರು ಹೇಗ್ ಬಂದ್ರು ಜನ ಗೊತ್ತಾಗಿಲ್ಲ, ಯಾವ ರೀತಿಯಾಗಿ ನಡೆಯಿತು ಆ ಒಂದು ಗಲಾಟೆ ಗೊತ್ತಾಗ್ಲಿಲ್ಲ ಅಂತ ಹೇಳಿ. ಆದ್ರೆ ಈ ತರದ ಒಂದು ವಿಚಾರಗಳೇ ಪ್ರಚೋದನೆ ಆದಂತಹ ಪ್ರಚೋದನೆ ಆದ್ರೆ ಜನ ಯಾವ ರೀತಿಯಾಗಿ ಅಲ್ಲಿ ಬಿಹೇವ್ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿಯಾಗಿದೆ. ಅಲ್ಲಿದ್ದಂತಹ ಮೌಲ್ವಿ ಆಡಿದ ಮಾತಾಗಿರ್ಬೋದು ಅಥವಾ ಕೆಲವರು ತಾವು ಉತ್ಸಾಹ ಭರಿತರಾಗಿ ಆಡಿದಂತಹ ಭಾಷಣಗಳಿದೆಯಲ್ಲ, ಅದು ಜನರನ್ನ ರೊಚ್ಚಿಗೆಬ್ಬಿಸುತ್ತೆ. ಈ ರೀತಿಯಾದಂತಹ ಘಟನೆಗಳಿಗೆ ಕಾರಣ ಆಗುತ್ತೆ. ಈಗ ಅದೇ ಮೌಲ್ವಿ ನಾಪತ್ತೆಯಾಗಿದ್ದಾರೆ. ಆ ಮೌಲ್ವಿಗಾಗಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಇದರ ಹಿಂದಿರುವ ಮಾಸ್ಟರ್ ಮೈಂಡ್ ಅಂತಾನೆ ಪೊಲೀಸರು ಈಗಾಗಲೇ ಆತನನ್ನ ಹುಡುಕಾಟ ಮಾಡ್ತಾ ಇರೋದು. ಗಲಭೆಗೆ ಪ್ರಚೋದನೆಯನ್ನ ಕೊಟ್ಟಿದ್ದು ಆ ಧರ್ಮ ಗುರುವ ಅಂತ ಹೇಳಿ ಪೊಲೀಸರು ಹುಡುಕಾಡ್ತಿದ್ದಾರೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟ್.